Hi all, welcome back to my channel Rakshitha Vlogs.
ಅದೇ ಬೆಸ್ಟ್ ಅಂದ್ಬಿಟ್ಟು ಬೆಳಗ್ಗೆ
ಇದು ಚೆನ್ನಾಗಿ ಬಂದಿದೆ ಬಾರ್ಡರ್.
ಅಮ್ಮು ಮದ್ವೆಗೆ ನೋಡು ಸೀರೆ.
ನನ್ನ ಮದುವೆ ಇನ್ನ ಎರಡು ವರ್ಷ ಐತೆ.
ಅಂದರೆ ಇದು ಕ್ಯೂಟ್ ತರ್ಟಿ ತೌಸಂಡ್.
ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಬ್ಯುಸಿ ಬ್ಯುಸಿ. ಎಂಟೂವರೆ ಆಗಿದೆ ಇವಾಗ ಟೈಮು. ಇವಾಗ ಮನೆ ಬಿಡಬೇಕು. ಎಲ್ಲಿಗೇನು ಅಂತ ನಾನು ಹೋಗ್ತಾ ಹಂಗೆ ವ್ಲಾಗ್ ಮಾಡ್ಕೊಂಡು ಹೋಗ್ತೀನಿ. ರೆಡಿ ಆಗಿದ್ದೀನಿ. ಮಕ್ಕಳೆಲ್ಲ ಮಮ್ಮಿ ಮನೇಲಿದ್ದಾರೆ. ಸೊ ಬನ್ನಿ, ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀನಿ ಏನು ಅಂತೆಲ್ಲ ಇವತ್ತಿನ ವೀಡಿಯೋದಲ್ಲಿ ತೋರಿಸ್ತೀನಿ. ಇವಾಗ ಕಾರಲ್ಲಿ ಬಂದು ಕೂತಿದ್ದೀನಿ. ಫೈನಲಿ ಫೈನಲಿ ರೆಡಿ ಎಲ್ಲ ಆಗಿ ಬಂದೆ, ಕಾರಲ್ಲಿ ಕೂತಿದ್ದೀನಿ ಇವಾಗ. ನಾವು ಎಂಟೂವರೆಗೆ ಮನೆ ಬಿಡಬೇಕು ಅಂತ ಅಂದ್ಕೊಂಡಿದ್ದು, ಆಲ್ಮೋಸ್ಟ್ ಆಯಿತು, ಎಂಟು ಏಯ್ಟ್ ಏಯ್ಟ್ ಫೋರ್ಟಿ ಆಯಿತು ಟೈಮು. ಸೊ ಇವಾಗ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಏನು ಅಂತ ಹಾಗೆ ಮಾತಾಡಿಕೊಂಡು ವ್ಲಾಗಲ್ಲಿ ತಮ್ನೇಲಲ್ಲಿ ಆಲ್ರೆಡಿ ನೋಡಿರ್ತೀರ. ಇವಾಗ ನಾನು ಹೋಗಿ ಮಾರೇನಹಳ್ಳಿಯಿಂದ ಎಲ್ಲರನ್ನೂ ಪಿಕ್ ಮಾಡಿಕೊಂಡು ಇವಾಗ ಹೋಗ್ತಾ ಇರೋದು. ಈ ಸತಿ ನಾವು ಫಾರ್ the first time ನಾವು ಫಸ್ಟ್ ಟೈಮೇ ಎಲ್ಲರೂ ಒಟ್ಟಿಗೆ saree shopping ಅಂತ ಹೋಗ್ತಾ ಇರೋದು, ಸಿಲ್ಕ್ ಸ್ಯಾರಿ ಶಾಪಿಂಗಿಗೆ. ಡೀಟೇಲ್ಸ್ ಏನು ಅಂತೆಲ್ಲ ನಾನು ಮುಂದೆ ಹೋಗ್ತಾ ಹೋಗ್ತಾ ಹಂಗೆ ಹೇಳ್ತೀನಿ. ಎಲ್ಲರಿಗೂ ರೆಡಿ ಆಗೋಕ್ಕೆ ಹೇಳಿದ್ದೀನಿ ಆಲ್ರೆಡಿ. ಏಯ್ಟ್ ತರ್ಟಿಗೆ ರೆಡಿ ಆಗೋಕ್ಕೆ ಹೇಳಿದ್ದೆ ನಾನು. ನಾನು ಏಯ್ಟ್ ತರ್ಟಿಗೆ ಬಿಡ್ತೀನಿ ಅಂತ. ನನಗೆ ಇಲ್ಲಿಂದ ಒಂದು thirty minutes half an hour ಸಾಕು ಇವಾಗ ಹೋಗೋದಕ್ಕೆ, ಯಾಕಂದರೆ ಇವಾಗೇನು ಟ್ರಾಫಿಕ್ ಇಲ್ಲ, ಹಾಗಾಗಿ ಹಾಫ್ ಆ್ಯನ್ ಅವರ್ ಸಾಕು. ನಾನು ಒಂದು ರೆಡ್ ಕುರ್ತಾ ಹಾಕ್ಕೊಂಡು ರೆಡಿ ಆಗಿದ್ದೀನಿ. ಹುಡುಗರೆಲ್ಲ ನಿನ್ನೆನೇ ಮಮ್ಮಿ ಮನೆಗೆ ಹೋಗಿದ್ರು ಅವರು. ಅವರು ಇವಾಗ ಬರ್ತಾ, ನಾನು ಸಾಯಂಕಾಲ ಬರ್ಬೇಕಾದ್ರೆ ಕರ್ಕೊಂಡು ಬರ್ತೀನಿ. ಟಿಫನ್ ಅರ್ಜೆಂಟಲ್ಲಿ ಟಿಫನ್ನು ಮಾಡೋಕ್ಕಾಗಿಲ್ಲ, ಬಾಕ್ಸಿಗೆ ಹಾಕ್ಕೊಂಡು ಬಂದೆ. ಇವಾಗ ತಿನ್ನಬೇಕು. ಪುಳಿಯೋಗರೆ ಮಾಡಿದ್ದೆ, ಬಾಕ್ಸಿಗೆ ಹಾಕ್ಕೊಂಡು ಬಂದಿದ್ದೀನಿ. ಇವಾಗ ತಿನ್ನಬೇಕು. ಇವಾಗ ನಾವು ಹೋಗ್ತಾ ಇರೋದು ನಾವು ಏಯ್ಟ್ ತರ್ಟಿಗೆ ಡ್ರೈವರ್ಗೆ ಬರೋಕ್ಕೆ ಹೇಳಿದ್ದಿದ್ದು. ಇವ್ರು ಬ್ಯುಸಿ ಇರೋದ್ರಿಂದ ಮತ್ತು ಲೇಡೀಸ್ದು ಶಾಪಿಂಗ್ ಅಂತಂದರೆ ಎಲ್ಲ ವೆಯ್ಟ್ ಮಾಡಲ್ಲ, ಹಾಗಾಗಿ ನಮ್ಮದಂತೂ ತುಂಬ ಹೊತ್ತಾಗ್ಬಿಡುತ್ತೆ ಅಲ್ವಾ, ಹಾಗಾಗಿ ಬೇಡ, ರಿಸ್ಕ್ ಬೇಡ ಅಂದ್ಬಿಟ್ಟು ನಾವೇ ಹೋಗೋಣ ಅಂದ್ಬಿಟ್ಟು ಡ್ರೈವರ್ನ ಏಯ್ಟ್ ತರ್ಟಿಗೆ ಬರೋಕ್ಕೆ ಹೇಳಿದ್ವಿ. ಸೊ ಅವ್ರು ಆನ್ ಟೈಮ್ ಬಂದರು, ಅಂದರೆ ಒಂದು ಹತ್ತು ನಿಮಿಷ ಲೇಟ್ ಆಯಿತು. ಸೊ ಇವಾಗ ಅಲ್ಲೆಲ್ಲರೂ ರೆಡಿ ಆಗಿದ್ದರೆ ಹಾಗೆ ಪಿಕ್ ಮಾಡಿಕೊಂಡು ಹೋಗೋದು ಅಷ್ಟೇನೆ. ನಮ್ಮ ಮಮ್ಮಿ ನನ್ನ ತಂಗಿ ಎಲ್ಲ ಅವ್ರು ಬರ್ತಾಯಿಲ್ಲ, ಅವ್ರದ್ದೇನು ಶಾಪಿಂಗ್ ಇಲ್ಲ ಅಂತ ಅಂದರು ಅವರು. ಸೊ ಈಗ ಅಂದರೆ ನಮ್ಮ ಚಿಕ್ಕಮ್ಮ, ನಮ್ಮ ಅತ್ತೆದಿರು, ಇಂಚರ, ರೀತು, ಆಮೇಲೆ ತಿರ್ಗಾ ಅಲ್ಲಿ ಆಮೇಲೆ ಹೋಗ್ತಾ ಹಂಗೆ ಆ್ಯಡ್ ಆನ್ ಆಗ್ತಾರೆ ನಮ್ಮತ್ತೆ ಇನ್ನೊಬ್ಬರು. ಸೊ ಬನ್ನಿ.
ಆಗ್ಬಿಟ್ಟೈತಾ? ಓ ಸರಿ ಸರಿ
ಇಲ್ಲಿ ಚಿಕ್ಕದು ಚಿಕ್ಕದು ಕಲರ್ ಕಲರ್.
ಸರಿ, ನೀನ್ ಎಷ್ಟು ಆಟ ಆಡ್ಬಿಡು. ನಕ್ಷಿ, ದಿಹಾನ್ ದಿಹಾನ್, ಏ ಪಾಪು, ಯಾಕೆ ಸೈಲೆಂಟ್ ಆಗಿದ್ದೀಯ ಇವಾಗ ಎದ್ದು ನೀನು? ಮಾಮ್ ಬೇಕು, ಮಾಮ್ ಬೇಕು, ನಿದ್ದೆಲಿ ಮಾಮ್ ಬೇಕು ಅಂತ ಇದ್ದ? ಯಾವಾಗಂತ ಇದ್ದೆ? ಹೌದಾ?
ನಿನ್ನೆ ಕನ್ಸಲ್ಲೇನೋ ಬಂದ್ಬಿಟ್ಟಿದ್ಯಾ ಅವನ್ಗೆ? ಮಾಮ್ ಕೆಳಗಿದ್ದಾರೆ.
ಇದಾರೆ ಇದಾರೆ. ಬಾಯ್ ಮಾಡು ಮಾಡು.
ಅಮ್ಮ, ನಾನು ಯಾರು ಚಿನ್ನಿ? ನಾನು ಯಾರಮ್ಮ? ದಿನು.
ಗೊತ್ತಿಲ್ಲ.
ಅವರು
ಮಾಮ್, ನಮ್ಮ ಮಾಮನ್, ನಮ್ಮ ಮಾಮನ್ನು.
ಹ್ಮ್
ಮಾಮ್ ನಿಂಗೆ ಗೊತ್ತಿಲ್ಲ. ಇಲ್ಲಿ ನೀನು ಗೊತ್ತಿಲ್ಲ. ರೀತು ಅಕ್ಕ ಗೊತ್ತಾ? ರೀತು
ನನ್ನ ಹೆಸರೇನು? ನನ್ನ ಹೆಸರು ಇಲ್ಲಿ ನನ್ನ ಹೆಸರೇನು?
ರೀತು.
ಇಲ್ಲ ಅವ್ರ ಸೀರೆ ತರ.
ಮಾಮ, ವ್ಲಾಗೇ ಪ್ರೂಫ್ ಮಾಮ. ನಾನು ಇಲ್ಲಿಂದ ಮನೆಯಿಂದ ಸ್ಟಾರ್ಟ್ ಮಾಡಿದೀನಿ ವ್ಲಾಗು. ನಾವ್ ಎಲ್ಲಿ ಹೋಗ್ತೀವಿ, ಏನೇನ್ ಮಾಡ್ತೀವಿ ಅಂತ ನೋಡ್ರಿ. ಹೊಸದಾಗಿ ನಮ್ಮ ಜೊತೆ ಶಾಪಿಂಗ್ ಆ್ಯಡ್ ಆಗಿದ್ದಾರೆ
ನಾವ್ ಯಾವಾಗ್ಲೂ ಇಡ್ತೀರ್ ಬಿಡಲ್ಲ.
ಮಾ ಲೇಡೀಸ್. ಅಲ್ಲ, ನಾವ್ ಈ ತರ ಶಾಪಿಂಗ್ ಹೋಗ್ತಾ ಇರೋದೇ ಫಸ್ಟ್ ಟೈಮ್ ಅಲ್ಲ. With all this ladies.
Ladies ladies all ladies.
ಇವ್ರು ಬರಲ್ಲ ಕಣೆ. ಈ ತರದ ಏನಂದಿದ ಏನಂದಿದ? ಆ? ನೋಡು ಬರ್ತೀನಿ.
ಎಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ.
ತಾಯತ್ತೆ
ಮಂಗಳ. ಹಲೋ ಹಲೋ, ಆಮನತೆ.
ಧರ್ಮಸ್ಥಳ
ಹಾ, ಇವಾಗ ಬಿಟ್ವಿ.
ಧರ್ಮಸ್ಥಳ ಪ್ರಸಾದ ಅಂತ ನಾನು
ಹಾ, ಯಾರು?
ತಾಯತ್ತೆ,
ತಾಯತೆ, ಆಂಟಿ, ಗುಂಡತೆ, ನಾನು, ರಕ್ಷಿತಕ, ರೀತು, ನಕ್ಷಿತ್. ಅವನು ಇರ್ಲಿಲ್ಲ.
ನಾವು ಮನೆ ಬಿಡೋಷ್ಟೊತ್ತಿಗೆ ನೈನ್ ಫಾರ್ಟಿ ಫೈವ್ ಆಗಿತ್ತು. ಅಲ್ಲಿ ಲೊಕೇಶನ್ ನಮಗೆ ಒನ್ ಅವರ್ ಟೈಮ್ ತೋರಿಸ್ತಾ ಇತ್ತು, ಫಿಫ್ಟಿ ಟೂ ಮಿನಿಟ್ಸ್ ಅಂತ. ಬಟ್ ಆಲ್ಮೋಸ್ಟ್ ಒನ್ ಅವರ್ ಆಗುತ್ತೆ ಟ್ರಾಫಿಕ್ ಅದು ಇದು ಎಲ್ಲ ಅಂತ ಅಂದ್ಕೊಂಡು ನಾನಿವಾಗ ಟಿಫನ್ ಮಾಡ್ಕೊತಾ ಇದ್ದೀನಿ. ಪುಳಿಯೋಗರೆ ಮಾಡ್ಕೊಂಡಿದ್ದೆ. ಇವಾಗ ನಾನು ಎಲ್ಲರದು ಟಿಫನ್ನ ಮಾಡ್ಕೊಂಡಿದ್ರು ಮನೇಲೇ,
ಇವತ್ ನಾವ್ ಎಲ್ಲಿ ಹೋಗ್ತಾ ಇದೀವಿ ಹೇಳು?
ಎಲ್ಲ
ನಾನು ತಿಂತಾ ಇದ್ದೀನಿ.
ಯಲಹಂಕಾಗೆ
ನಕ್ಷಿತ್ ಒಬ್ಬನ್ನ ಕರ್ಕೊಂಡಿದ್ದೀವಿ ನಾವು.
Saree shopping.
Vinayaka sari ಅಂಗಡಿ. ವಿನಯ್
ನಮ್ ತಾಯತ್ತೆಯಿಂದ ನಾವು ಈ ಸತಿ ಯಲಹಂಕಾಗೆ ಇಷ್ಟು ಜನನು saree shopping ಹೋಗ್ ಶಾಪಿಂಗ್ ಹೋಗ್ತಾ ಇದ್ವಿ.
Saree ವರಮಹಾಲಕ್ಷ್ಮಿ ಹಬ್ಬ ಸ್ಯಾರಿ
ಹ್ಮ್
ಅಲ್ಲಿಲ್ಲ ಆಂಟಿ, ಡೌನ್ ಅಲ್ಲಿ ಕ್ಲೋಸ್ ಮಾಡವ್ರೆ ಪಡ್ಡು ಅಂಗಡಿ, ಅದಕ್ಕೆ ಇಲ್ಲಿ.
ಕಂಟಿನ್ಯೂ ಮಾಡಂಗಿದ್ರೆ
ಹ್ಮ್
ಇದು ಪಡ್ಡು ತಾನೆ?
ಮಾಡ್ಕೊಳ್ರಿ, ಇಲ್ಲೇ ಬರ್ತೀನಿ.
ಹ್ಮ್ ಪಡ್ಡು ಇಲ್ಲಿ ಕ್ಲೋಸ್.
ಆಮೇಲೆ ಅವಳು ಎದುರು ಮಾಡ್ತಾರಲ್ಲ.
ಇದು ಜನ ನೋಡಿ ಎಷ್ಟು ಜನ ಇದ್ದಾರೆ.
ಹ್ಮ್ ಅದೇ ನೀವು
ಅದೇ ನೋಡೋಣ ಕ್ವಾಲಿಟಿ ರೇಟು.
ಇಲ್ಲಿ ತಾನೇ ಇದು ಕ್ಲೋಸ್ ಆಗೋಯ್ತಾ ಅಷ್ಟೇ?
ಅವರು ಯಾಕೋ ಬಂದಿಲ್ಲ.
ಗಣೇಶ್ ಐತೆ, ಇವತ್ತೇನೋ ಕ್ಲೋಸ್.
ಅದು ಗಣೇಶ.
ಅದೇ ಇಲ್ಲಿ ಸಕ್ಕತ್ತಾಗಿರುತ್ತೆ.
ಇಲ್ಲಿ ಇಲ್ಲಿ.
ಅದೇ ಇಲ್ಲ, ಗಣೇಶ್ ದರ್ಶನ.
ಕ್ಲೋಸ್ ಆಗೈತೆ, ಊರ್ಗಿರ್ಗೆ ಹೋಗೋಣ.
ಆಂಟಿ, ಅಣ್ಣ ಏನಂತ?
ಏನೋ ಎಲ್ಲಿದ್ಯಮ್ಮ?
ಗೊಜ್ಜು ಎಲ್ಲ ಚೆನ್ನಾಗಿತ್ತ?
ಅಲ್ಲಿ
ಗುಂಡತೆ ಮಾಮ, ನಂಗೆ ಗೊತ್ತು ನೀವು ಈಶಾ ಫೌಂಡೇಶನ್.
ಈಶಾ ಫೌಂಡೇಶನ್ಗೆ ಹೋಯ್ತಾ ಅಂತ ಏನು ಬೊಂಬಡ ರಾತ್ರಿಯಿಂದ ಹೋಯ್ತಾ ಇಲ್ಲ.
ಹೇಳಕ್ಕಾಗಲ್ಲ.
ಸೀರೆ ಇಲ್ಲಿಂದ ಅಲ್ಲಿ ಹೋಗ್ತಿರೋ ತರಕ್ಕೆ. ಹ್ಮ್, ಚೀಟಿ ಹಾಕಿರೋದು ಅಂದ್ರೆ ಸುಳ್ಳು. ಯಲಹಂಕ ಸೀ- ರಾತ್ರಿಯಿಂದ ಯಲಹಂಕ ಸೀರೆ, ಯಲಹಂಕ ಸೀರೆ.
ಹೇಳಿದ್ನಲ್ಲ ತಾಯಿ ಹತ್ರ. ಅವ್ರ ಅವೆಲ್ಲ.
ನಮ್ಮನೇಲೂ ಅಷ್ಟೇ.
ಕಾರೇ ಬೆಸ್ಟ್.
ಫಸ್ಟ್ ನಾವು ಫಸ್ಟ್ ಪ್ಲಾನ್ ಮಾಡಿದಾಗ ಹಂಗೆ ಅನ್ಕೊಂಡ್ವಲ್ಲ, ಆಮೇಲೆ ಇವರು ಇದೇ ಬೆಸ್ಟ್, ಹಿಂಗೆ ಹೋಗ್ಬಿಟ್ಟು ಬಂದ್ಬಿಡ್ರಿ.
ಕಿಂಡರ್
ಅದೇ ಅಂದ್ರು, ಕಾರಲ್ಲೇ ಹೋಗ್ಬಿಡ್ರಿ ಅದೇ ಬೆಸ್ಟ್ ಅಂದ್ಬಿಟ್ಟು ಬೆಳಗ್ಗೆ ಬಂದ್ರು. ಎಲ್ಲ ಮಾಡ್ಕೊಂಡು.
ನೀರು ಮಗಗೆ?
ಹಾ? ನೀರಿದೆ ಒಂದು ಬಾಟಲ್.
ಸಾಕು ಮಗಗ್ ಮಾತ್ರ.
ಮಳೆ ಮಳೆ.
ಏ ಪ್ರಕಾಶನ ಆಗಲ್ಲ ಕಣೋ.
ಇರಿ ಫೋನ್.
ರೂಟ್ ಮ್ಯಾಪ್ ಅವರು ಬ್ಯುಸಿ ಆಗ್ಬಿಟ್ಟಿದ್ದಾರೆ ಅದಕ್ಕೆ.
ಇಲ್ಲ, ಅದು ನಾನು ಕೆಳಗಡೆ ನೋಡ್ಲಿಲ್ಲ ನಾನು, ಇಲ್ಲಂದಿದ್ರೆ.
ಫುಲ್ಲು ಮಳೆ.
ಎಲ್ಲ ಆಲ್ಮೋಸ್ಟ್ ಕ್ರೀಮ್ ಕಲರ್ ಚಪ್ಪಲಿಗಳೇ ಹಾಕೊಂಡ್ಬಂದಿದ್ರು.
ನಮ್ಮ ಐತ చెప్తా ఇప్పుడే పిలిపిస్తాను, ఇది రాపిస్తా.
ಚೆನ್ನಾಗಿದಲ್ಲ ಆಂಟಿ?
ಇದು ರೇಟ್ ಇವೆಲ್ಲ ನೋಡಿ.
This also good.
ಈ ಥರ ಆಗುತ್ತೆ. ಮೀನ ಎಲ್ಲ ಚೆನ್ನಾಗಿ.
ಎಷ್ಟು ಅಂದ್ರೆ ಇದು?
ಎಷ್ಟಾಗುತ್ತೆ?
ಅದು ಎಲ್ಲ ಹ್ಯಾಂಡ್ಲೂಮ್ ಅಕ್ಕ.
ಬೆಂಟೆಕ್ಸ್ ಮಾಡ್ರು ಒಂದೆರಡು ತೆಗ್ದು.
ಬೆಂಟೆಕ್ಸ ಕೊಡ್ತೀನಿ. ಇದು ಹನ್ನೆರಡು.
ಅವಳಿಗೆ ಎಷ್ಟು ಕೊಡ್ತೀಯಾ?
ಇದು ಬ್ಲ್ಯಾಕ್ ತರ ಏನು ಅನ್ಸಲ್ಲ ಅಲ್ವಾ? ಕಾಫಿ.
ಮೆರೂನು.
Coffee brown.
ಈ- ಈ- ಇಂಥದ್ರಲ್ಲಿ ತಗೊಳ್ರಿ, ಚೆನ್ನಾಗಿರುತ್ತೆ.
ಈ ತರ ಅದು ಏನ್ ರೇಂಜ್? ಇದು ಮೇಲ್ಗಡೆ ಒಂಥರ ಇದೆ, ಇದು ಚೆನ್ನಾಗಿ ಬಂದಿದೆ ಬಾರ್ಡರ್ ಇದು.
ಈ ಥರ.
ಫುಲ್ ಓಪನ್ ಮಾಡಬೇಡ.
ಅವರೇ ತೋರಿಸ್ತಾರೆ.
ನೋಡಿ.
ಅದು ಚೆನ್ನಾಗಿದೆ.
ಹಂಗೆ.
ನಂಗೊಂಚೂರು ರೆಡ್ಡಲ್ಲಿ ಲೋಕಿ ಆಂಟಿಗೆ.
ಇದ್ರೆ ಇರ್ಬೋದು, ಇಲ್ಲ ಅಂದ್ರೆ ಖಾಲಿ ಆಗಿರ್ತದೆ.
ಈ
ಇದಂತೂ ಸೊಸೈಟಿಗ ಅಂಗಡಿಗಳಿಗೆ ಹಾಕ್ಬಿಡ್ತೀವಿ. ನಮ್ಮ ಹತ್ರ ಏನು ಜಾಸ್ತಿ ನೋಡಿ, ಇವೆಲ್ಲ ಹೆಂಗಿದೆ, ಇವೆಲ್ಲ ಬಿಚ್ಚೇ ಇಲ್ಲ.
ಹ್ಮ್
ನೋಡಿ ಇವೆಲ್ಲ.
ಮನೆ ತೆಗಿ ನಿಮಿಷ ಫೋಟೋ ಕಳಿಸಿದ್ದು.
ಹಾ, ನಾವು ಬಿಚ್ತೀವಿ ಬಿಡ.
ಬಿಚ್ಚಾ?
ಎಲ್ಲ ನಾವು ಚೀಟಿಗೆ ಅಂತ ಇಕ್ಕಲ್ಲಕ್ಕ ನಾವ್ ಹಿಂಗೆ ನಿಮ್ಗೆ ಯಾವ್ದನ್ನ ಇರ್ಲಿ ಅಂದ್ರೆ ಅಂತ ಸೈಡ್ಗೆ ಇಟ್ಕೊಳ್ರಿ.
ಇದನ್ನು ಕಳಿಸು. ಬೇಡ, ಬೇಡ.
ನೀನ್ ಹೇಳಿ ಯಾವ್ದು ತಗೊಳ್ಳಿ.
ನೀನ್ ಹೇಳು ಯಾವ ತಗೊಳ್ಳಿ ಅಂತ.
ಈ ಕಲರ್ ಯಾರಿಗಾನ ಬೇಕಾ? ಇದೆ. ಬೋಲ್ಡ್ ಬೋಲ್ಡು.
ಎರಡು ತಗೊಳ್ಳ ಕಾಸು.
ಕ್ರೀಮ್ ಯಾರಿಗೂ ಬೇಡವಾ?
ಅವ್ರು ಕೊಡ್ತಾರ.
ಅವ್ರೇನು ಕೊಡ್ತಾರೆ?
ರಿತು ಅಕ್ಕ ಹಿಂಗೆ ತಗೊಳ್ಳೋಣ. ಅವ್ರ ಅಮ್ಮಂಗೆ ಎರಡು, ಮನ್ನಮ್ಮಂಗೆ ಎರಡು.
ಕೇಳೋಣ ನೋಡ್ರಿ.
ನೋಡಿ, ಇದು ಸೂಪರ್.
ಅದೇ ಗ್ರೀನ್ ಬೇಡ. ನೋಡ್ತಾವ್ರ?
ನಾನು ಎಲ್ಲೇ ಅಂಗಡಿಗೆ ಹೋದರೂ ಇವಾಗ ನಾನೇ ಸ್ಯಾರಿ ತೋರಿಸೋಣ, ನಾನೇ ನೋಡೋಣ ಪರ್ಸ್ನಲಾಗಿ ಅಂದ್ಬಿಟ್ಟು ಅದಕ್ಕೆ ಆಪ್ಷನ್ ಇತ್ತು ಅಂತಂದರೆ ನಾನೇ ತೋರಿಸ್ತಾ ಇರ್ತೀನಿ ಮತ್ತು ನಾನೇ ನೋಡ್ತಾ ಇರ್ತೀನಿ. ಅವರು ಪಾಪ ಏನೂ ಅಂದ್ಕೊಂಡಿಲ್ಲ, ನೋಡಿ ನಿಮ್ಗೆ ಯಾವ್ದು ಬೇಕು ಓಪನ್ ಮಾಡಿ ನೀವೇ ಬಂದು ನೋಡಿ ಅಂತ ಅಂತಾಯಿದ್ರು. ಸೊ ನಾನು ಅಲ್ಲಿರೋದೆಲ್ಲ ಆಪ್ಷನ್ನು ತೆಗ್ದು ಇವ್ರಿಗೆಲ್ಲ ಸ್ಯಾರಿ ಯಾವ್ದು ಬೇಕು ಅಂತ, ಯಾವ ಕಲರು ಅಂತ ಹೇಳಿದ್ರೆ ಪ್ರತಿಯೊಂದೂ ಅಷ್ಟೇ ನಮಗೆ ಒಂಥರ ಆರ್ಗನೈಸ್. ನಾವು ಎಲ್ಲೋದ್ರೂ ನಾನಂತೂ ಸ್ಯಾರಿ ಶಾಪ್ ಅವರೇ ಆಗಿಬಿಟ್ಟಿರ್ತೀನಿ. ನಾನೇ ಓಪನ್ ಮಾಡೋದು ಸ್ಯಾರೀಸ್ನೆಲ್ಲ, ಮತ್ತು ನಾನೇ ಹೋಗಿ ಪರ್ಸ್ನಲ್ಲಾಗಿ ಚೂಸ್ ಮಾಡೋದು, ತಗೊಳ್ಳೋದು.
ಅದೇ ಸೀರೆ ನಮ್ಮ ಮನೆಗೆ ಹೋದ್ಮೇಲೆ ಲೆಕ್ಕ.
ಗಂಜಲ ಹಾಕೊಬೇಕಷ್ಟೇ.
ಮಾಮೂಲಿ ಗಂಡ ತಂದೆ ಇರ್ತಿರಲ್ಲ, ಅದ್ರನ್ನ.
ಚೆನ್ನಾಯ್ತಾ?
ಹ್ಮ್ ಚೆನ್ನಾಗಿದೆ. ನೈಸ್ ಅಕ್ಕ, ಚೆನ್ನಾಗೈತೆ. ಹ್ಞೂ ಅಕ್ಕ, ಚೆನ್ನಾಗಿ ನಿಜ.
ಚೆನ್ನಾಯ್ತೇನದು ಮಮ್ಮಿಗೆ?
ನೈಸ್.
ಹೊಸ ಕಲರ್.
ಚೆನ್ನಾಯ್ತಾ?
ಹ್ಮ್ ಚೆನ್ನಾಗೈತಕ್ಕ ನಿಜ.
ಇಕ್ಕಿರು ಈಚೆ.
ಸೆಲೆಕ್ಷನ್ ಕೇಳ್ತಾ
ಚೆನ್ನಾಗೈತಕ್ಕ ನಿಜ.
ಈಗೆಲ್ಲ ಅದು
ಇದು ಲೋಕಿದ.
ನೀನು ಸೆಲೆಕ್ಷನ್ ಮಾಡ್ಕೊಂಬ. ಪಿಂಕ್ ಕಲರ್.
ಮಾಡು.
ಚೆನ್ನಾಗೈತೆ. ಹಿಂಗೋ ಆವಾಗಲೇ ಫೋಲ್ಡ್ ಮಾಡಿದಾಗ ಅಷ್ಟು ನೀಟಾಗಿ ಕಾಣಿಸ್ತಿರ್ಲಿಲ್ಲ, ಇವಾಗ ಚೆನ್ನಾಗೈತೆ. ನಮಗೆ ಇವಾಗ ಕಳ್ಸಿರಿತ್ತು ಫೋಟೋ.
ಇದು ಹತ್ತುವರೆ.
ಅದೇ ಇಷ್ಟ ಆಗೈತೆ ಅಂತ.
Ten and half. ಇದೇ ಇಷ್ಟ ಆಯ್ತಾ?
ಚೆನ್ನಾಗೈತೆ. ಹ್ಞೂ, ಮನತ್ತೆ ಅದೇ ಇಷ್ಟ ಆಯ್ತು ಅಂತ.
ಜಾಸ್ತಿ ನಮ್ಮದು.
ತಗೋ ಸೈಡಲ್ಲಿ.
ಅದು ಚೆನ್ನಾಗೈತೆ ನೋಡೋದಕ್ಕೆ ಬಾಕ್ಸ್.
ಈ ಕಲರ್ಗಿಂತ ಆ ಕಲರೇ ಚೆನ್ನಾಯ್ತಲ್ಲ, ಲ್ಯಾವೆಂಡರು.
ಪಿಂಕ್ ನೀನು. ಅಯ್ಯ ಬಿಡಪ್ಪ, ಇಲ್ಲ ಇಲ್ಲ.
ಅದೊಂಥರ.
ಇದೆ ಇದೆ ನೋಡಿ ಸರ್. ಇದು ನಿಮ್ಗೆ ಇಪ್ಪತ್ತು ಸಾವಿರ ಮ್ಯಾಲಿರುತ್ತೆ ಹೊರಗಡೆ ಹೊರಗಡೆ.
ಇನ್ನು ಹತ್ರ ತೋರ್ಸೋಣ ಇನ್ನೊಂದೆರಡು.
ಅಮ್ಮು ಮದ್ವೆಗೆ ನೋಡು ಸೀರೆ.
ನನ್ನ ಮದುವೆ ಇನ್ನ ಎರಡು ವರ್ಷ ಆಯ್ತು.
ಕೆಲ್ಸಕ್ಕೆ.
ಸೀರೆ ಎಲ್ಲ.
ಫುಲ್ಲು ಸಾಫ್ಟ್ ಬರುತ್ತೆ, ತೆಗಿಬಾರ್ದ.
ಅವರೇ ತೋರಿಸ್ತಾರೆ.
ಸ್ಟಾಪ್ ಮಾಡೋದು.
ಎಲ್ಲೋನ ಅದು?
ಎಲ್ಲೋ ಲೈಟ್ ಕಲರ್
ಕಾಂಬಿನೇಷನ್ ಚೆನ್ನಾಗಿದೆ.
ನಿನ್ನೆ ಒಂದು ತಗೊಂಡ್ರು ಇದ್ರಲ್ಲಿ.
ಏನ್ ರೇಂಜ್ ಸಿಗ್ಬೋದು ಫೈನಲ್ ಆಗಿ?
ಅಲ್ಲ,
ಕೊಡಿಲ್ ಗುಂಡ ಈ ಕಡೆ ಕೊಡಿಲ್.
ಚೆನ್ನಾಗೈತೆ.
ಅಂಗಡಿಯಲ್ಲಿ ತರ ಮಾರ್ಜಿನ್ ಜಾಸ್ತಿ ಇಕ್ಕಿ ಟೆನ್ ಪರ್ಸೆಂಟ್ ಟ್ವೆಂಟಿ ಪರ್ಸೆಂಟ್ ಇಕ್ಕಲ್ಲ.
ಬಾರ್ಡ್ರ್ ಇಲ್ವಾ ಜಾಸ್ತಿ?
ಐತೆ ಬಾರ್ಡ್ರ್ ಇಲ್ಲಿ.
ಇದೆಲ್ಲ ಬ್ಲೌಸ್.
ಎಷ್ಟಂತೆ?
ಗೊತ್ತಿಲ್ಲ.
ಇದೆಷ್ಟು?
ಏ, ಹಳೆ ಕಲರ್ ಇವಾಗ ಟ್ರೆಂಡ್ ಅಮ್ಮ.
ಏ, ಇದು ಲೋಕಿ ಹತ್ರ ಐತೆ ಆ ಥರ.
ಟ್ರೆಂಡು.
ಎಲ್ಲ ಬಜೆಟ್ ಸ್ಯಾರೀಸು ಇತ್ತು ಇಲ್ಲಿ. ಟೆನ್ ರೇಂಜಿಂದ ಏಯ್ಟು ಆ ಥರ ತರ್ಟಿ ತರ್ಟಿ ಪ್ಲಸ್ಸಿಂದನೂ ಇತ್ತು. ನಾವು ಇವಾಗ ಜಸ್ಟ್ ನಾವು ನಾವೇನು ಬಜೆಟಲ್ಲಿ ಅಂದ್ಕೊಂಬಂದಿದ್ವೋ ಅದನ್ನು ನಾವು ನೋಡ್ತಾ ಇದ್ವಿ. ಇದೆಲ್ಲ ಸ್ವಲ್ಪ ಆ, ಜಾಸ್ತಿ ಬಜೆಟ್ ಇತ್ತು. ಇವಾಗ ಸದ್ಯಕ್ಕೆ ಹಬ್ಬಕ್ಕೆ ಅಷ್ಟೊಂದೆಲ್ಲ ಬೇಡ ಅಂದ್ಬಿಟ್ಟು ನಾವು ಇವಾಗ ನೋಡ್ತಾ ಇದ್ವಿ.
ನೇತ್ರ ಇಲ್ಲ ತಾನೇ ಈ ಕಲರು ಚೆನ್ನಾಗಿ ಅನ್ಸುತ್ತೆ. ಒಂದ್ ಸೈಡಲ್ಲಿ ಇಟ್ಕೊಂಡಿರು ನೋಡೋಣ. ನೀನ್ ಯಾವ್ದು ಗುಣದೆ ಅನ್ಕೊಂಡೆ?
ನಾನಿದು.
ಮೈಸೂರು ಸಿಲ್ಕ್ ಅಂತ ಇದೆ.
ಬೇಡ, ಮೈಸೂರು ಸಿಲ್ಕ್ ಬೇಡ.
ಇದೆ.
ಇದೇ ಚೆನ್ನಾಗೈತೆ, ಚೆನ್ನಾಗೈತೆ ತಾನೇ ಇದು?
ಮತ್ತೆ ಇದು ಮತ್ತೆ ಇನ್ಯಾವ್ದು ನೋಡ್ದೆ ನೀನು?
ಇದೊಂದೇ.
ಅಕ್ಕ, ಇದ್ರಲ್ಲಿ ಇನ್ನೊಂದ್ ಎರಡು
ಮೈಸೂರು ಸಿಲ್ಕ್ ಎಲ್ಲ ತಗೋತಾ ಇರೋದು ಸಾಫ್ಟ್ ಸಿಲ್ಕ್. ಆಂಟಿ ನೀವು?
ನಾನೇ ನೋಡಿ ಇಷ್ಟು ಇಕ್ಕಿದೀನಿ. ಇದ್ರಲ್ಲಿ ಯಾವ್ದಾದ್ರು ಇದೆಷ್ಟಂತೆ?
ಹತ್ತುವರೆ.
ಅಲ್ಲ, ಅದೇ ಹೇಳಿಲ್ಲ.
ಇದು ಹತ್ತು ಎಷ್ಟು ಹೇಳಿದ್ದು? ಹತ್ತುವರೆ ಕೇಳ್ಬಿಟ್ಟು ಎಕ್ಕಿದ್ದು.
ಇದು ಹನ್ನೆರಡೇನಲ್ಲ?
ಅದು ಚೆನ್ನಾಗಿದೆ.
ಹನ್ನೊಂದುವರೆ.
ನೋಡಿ, ಚೆನ್ನಾಗಿದೆ ಇದು. ಇನ್ನೊಂದು ಯಾವ್ದಾವಾಗಲೇ ಅದು ಅದ ಇಟ್ಟಿದ್ದೀನಿ ನೀನು ಮೈಸೂರು ಸಿಲ್ಕ್.
ನಾವು ಲೇಡೀಸ್ ಎಲ್ಲ ಸ್ಯಾರಿ ಸೆಲೆಕ್ಷನ್ಗಂತ ಹೋದರೆ ಎಷ್ಟೊತ್ತಾಗುತ್ತೆ ಅನ್ನೋದು ಇವಾಗ ಆಬ್ವಿಯಸ್ಲಿ ಎಲ್ಲರಿಗೂ ಗೊತ್ತಿರುತ್ತೆ. ಎಲ್ಲರೂ ಹಾಗೇ ಒಂದು ಟೂ ಅವರ್ಸ್ ಅಂತ ಅಂದ್ಕೊಂಡು ಹೋಗ್ತೀವಿ, ಅದು ತ್ರೀ ಆಗುತ್ತೆ, ಫೋರ್ ಆಗುತ್ತೆ. ನಾವೆಲ್ಲ ಟೂ ಸ್ಯಾರೀಸು, ತ್ರೀ ಸ್ಯಾರೀಸು, ಒಬ್ಬೊಬ್ಬರು ತ್ರೀ ಸ್ಯಾರಿ ಇತ್ತು, ಒಬ್ಬೊಬ್ಬರು ಟೂ ಸ್ಯಾರಿ ಇತ್ತು. ಸೊ ನಮ್ಮದು ಒಂದು ಸ್ವಲ್ಪ ಟೈಮ್ ಆಯಿತು ನಾವು ಸೆಲೆಕ್ಟ್ ಮಾಡಿಕೊಂಡು ಎಲ್ಲ ತೊಗೊಂಬರೋಷ್ಟೊತ್ತಿಗೆ.
ಕೊಡಕ್ಕ ಸೀರೆದು.
ಅಯ್ಯ ಬೇಡ.
ಅದು ನಿಮ್ಮ ಹತ್ರ ಐತಲ್ಲ, ಅದೇ ಸೇಮ್.
ಅಲ್ಲ.
ನೋಡಮ್ಮ, ಡಯಾನ ಮಾಮ.
ಅದು ನೀಲಿ ರಕ್ಷಿತಾ.
ಅಯ್ಯ, ಪರವಾಗಿಲ್ಲ.
ಎಲ್ಲರಿಗೂ ಎರಡೆರಡು ಕೊಡ್ತೀಯಾ?
ಎಲ್ಲಾರ್ಗು ತಂದಿಲ್ಲ.
ಗುಂಡತ್ತೆ ನಿನ್ ತೋರ್ಸು.
ಹ್ಮ್, ಚೆನ್ನಾಗಿರೋದು ಇಟ್ಕೊಂಡು. ನಾ ಅಲ್ಲ.
ಲಾಟ್ರಿ ಹೊಡಿತು. ಚೆನ್ನಾಗೈತೆ.
ಇದೇ ಏನ್ ಹೇಳ್ರಿ?
ಚೆನ್ನಾಗಿತ್ತು. ಇನ್ನೊಂದ್ ನೋಡ್ ರಕ್ಷಿತಾ, ಗುಂಡನ್.
ಇನ್ನೊಂದ್ ಎರಡು ನೋಡಿ.
ಸೊ ಇದು ಆ, ನಮ್ಮ ಅತ್ತೆ ಒಬ್ಬರು ಸೆಲೆಕ್ಟ್ ಮಾಡಿದ್ದು. ಇದು ಓಪನ್ ಮಾಡಿ ಅವರು ತೋರಿಸ್ತಾ ಇದ್ರು ಸ್ಯಾರಿನ. ಮತ್ತು ನಾನು ಅಂದರೆ ನಾವು ಓಪನ್ ಮಾಡಿದ್ರೆ ಏನಂದರೆ ಫೋಲ್ಡಿಂಗ್ ಎಲ್ಲ ಹೋಗ್ಬಿಡುತ್ತೆ ಅಂತ ಅಷ್ಟೇ. ಇದು ಅವ್ರಿಗೇನೆ ಆಮೇಲೆ ನಾವೇ ತೋರಿಸ್ತೀವಿ ಅಂತಂದರು. ಇದು ನಾವು ಪ್ರತಿಯೊಬ್ಬರು ತೊಗೊಂಡಿರೋದು ಏನಂತಂದರೆ, ನಾವು ದೇವ್ರಿಗೆ ಉಡ್ಸೋಕ್ಕೆ ಅಂತಲೇ ಅಲ್ಲ, ಅಂದರೆ ಇವಾಗ ಹಬ್ಬಕ್ಕೆ ಒಂದು ಕಲೆಕ್ಷನ್ ಅಂತ ತೊಗೊತೀವಲ್ವ, ವರಮಹಾಲಕ್ಷ್ಮಿ ಹಬ್ಬದ್ದು. ಸೊ ಹಾಗೆ ಇದು ಬ್ಲ್ಯಾಕ್ ಅಲ್ಲ, ಇದು ಒಂಥರ ಬ್ರೌನ್ ಶೇಡಲ್ಲಿ ಬರುತ್ತೆ.
ಸೊ ಇದು ನಮ್ಮ ಅತ್ತೆದು, ಅದು ಆಲ್ರೆಡಿ ಅವ್ರದ್ದು ಸೆಲೆಕ್ಟ್ ಆಗಿತ್ತು. ನಮ್ಮದು ಅಲ್ಲಿ ಆ ಕಡೆ ನಮ್ಮ ಅತ್ತೆದಿರ್ದು ನಂದು ಎಲ್ಲ ಸೆಲೆಕ್ಟ್ ಆಗಿತ್ತು. ಇನ್ನು ಸೆಲೆಕ್ಟ್ ಆಗಿ ಇನ್ನು ನೋಡ್ತಾಯಿದ್ರು, ಇನ್ನು ಸೆಲೆಕ್ಟ್ ಆಗೋದೆಲ್ಲ ಇತ್ತು ನಮ್ಮ ಚಿಕ್ಕಮ್ಮದು ನಮ್ಮ ಅತ್ತೆದಿರ್ದೆಲ್ಲ. ಸೊ ಇನ್ನು ನೋಡ್ತಾ ಇದ್ವಿ ಆಪ್ಷನ್ನು ನಾವು. ನಾನಂತೂ ಹುಡುಕ್ತಾನೇ ಇದ್ದೆ ಯಾವ್ದು ಸಿಗುತ್ತೆ ಏನು ಅಂತ. ನನಗಲ್ಲ ಆ್ಯಕ್ಚುಲಿ ನಮ್ಮ ಅತ್ತೆದಿರಿಗೆ ನಮ್ಮ ಚಿಕ್ಕಮ್ಮಗೆ ಎಲ್ಲನೂ ತೋರ್ಸೋದಕ್ಕೆ. ಅಂದರೆ ಇವಾಗ ಅಂಗಡಿಯವ್ರಿಗಿಂತ ಇವಾಗ ನಾವು ನೋಡೋದಕ್ಕೂ ಕಂಫರ್ಟಬಲ್ ಅನಿಸುತ್ತಲ್ಲ, ಆ ಥರ ಬಿಟ್ಟಾಗ ನಮಗೂ ಕಂಫರ್ಟ್ ಅನಿಸುತ್ತೆ.
ಇದೆಲ್ಲ ಆ ತರದ್ರಲ್ಲೇ, ಅಂದ್ರೆ ಆ ಬಾರ್ಡರ್ ಜರಿ ಬಾರ್ಡರ್ ಅಲ್ಲ, ಇದೆಲ್ಲ ಕತಾನ್ ಬಾರ್ಡರ್.
ರಾಣಿ ಪಿಂಕು.
ನೀವು ನೋಡಲ್ಲ.
ರಾಣಿ ಪಿಂಕ್.
ನೋಡುವ, ಚೆನ್ನಾಗೈತೆ.
ಇದು ಯಾವ ಸೆಲೆಕ್ಷನ್ ಆಗಿಲ್ವಾ?
ನೋಡ್ ಭಾಗ್ಯ ಅದು.
ಕೊಡಿ ಈ ಕಡೆ.
ನೋಡಿ.
ಬಾರ್ಡರ್ ಇರೋದು ಎತ್ಕೊಬಿಡಮ್ಮ.
ಡಿಸ್ಟಂಪರ್ ಕಲರ್.
ನೋಡು.
ಚೆನ್ನಾಯ್ತು ನೋಡು ಭಾಗ್ಯ ಅದನ್ನು.
ಇವೆಲ್ಲ ತೆಗ್ದ್ಬಿಡ್ರಿ.
ನೋಡಿ, ಅದು ಬಾರ್ಡರ್ ಇದೆ ನೋಡು. ಆ ಕೆಳಗಡೆ ಇಟ್ಕೊಂಡಿದ್ದೀರಾ ನಾಲ್ಕು ಸೀರೆ.
ಅದಕ್ಕೆ.
ಇವು ಕಲರ್ಗಳು.
ಚೆನ್ನಾಗೈತೆ.
ಅವು ಓಪನ್ ಮಾಡಿದ್ರೆ ಚೆನ್ನಾಗಿರೋದಕ್ಕ.
ಚೆನ್ನಾಗೈತೆ, ಚೆನ್ನಾಗೈತೆ.
ಹಾ, ಪೀಚ್ ಕಲರ್.
ಮನತ್ತೆ ಹತ್ರ ಆ ಥರದ್ದು ಐತೆ.
ಇದಾಕ?
Green colour.
ಇದೊಂದ್ ಚೂರು ತೆಗ್ದು ತೋರ್ಸು.
ಹಾ, ಕೊಡಿ.
ಚೆನ್ನಾಗೈತೆ ನೋಡ್ ಭಾಗ್ಯ.
ಅಕ್ಕ, ಇಲ್ಲೋಡಕ್ಕ.
ರಶು.
ಚೆನ್ನಾಗೈತೆ. ಅವಾಗ ಇನ್ನೊಂದು ನೋಡಿದ್ರಲ್ಲ, ಅದು ಚೆನ್ನಾಗಿತ್ತು.
ಇಟ್ಕೊಂಡಿರ್ರಿ, ನೋಡೋಣ.
ಇದು
ಕೊಡಿ.
ಚೆನ್ನಾಗೈತೆ. ನೋಡು ರೂತು.
ಇದೆಷ್ಟಕ್ಕ?
ಇದೆಲ್ಲ
ಅಕ್ಕ, ಹದ್ನಾಲ್ಕು.
ಮೇಡಮ್.
ಶೋಯ ಲೋಕಿ ಆಂಟಿಗೆ.
ನೋಡ್ತೀಯಾ?
ಚೆನ್ನಾಗೈತೆ.
ಅಕ್ಕ, ನಿಂಗೆ ಯಾವ್ದು ಬೇಕೋ ನೀನ್ ಸೆಲೆಕ್ಷನ್ ಮಾಡ್ಕೋ.
ಇದು ನಮ್ಮ ಚಿಕ್ಕಮ್ಮ ಸೆಲೆಕ್ಟ್ ಮಾಡಿರೋ ಸೀರೆ, ಅವ್ರು ಸೆಲೆಕ್ಟ್ ಆಯಿತು. ಇದಾದಮೇಲೆ ನೆಕ್ಸ್ಟ್ ನಾನು ಸೆಲೆಕ್ಟ್ ಮಾಡಿರೋ ಸೀರೆ. ನನ್ನ ಹತ್ರ ಲ್ಯಾವೆಂಡರ್ ಕಲರ್ ಇರಲಿಲ್ಲ, ಸೊ ಇದು ನಾನು ಫೈನಲಿ ನಾನು ತೊಗೊಂಡಿರೋ ಸೀರೆ. ಲ್ಯಾವೆಂಡರು ಮತ್ತು ದೊಡ್ಡ ಬಾರ್ಡರು ಕಲರ್ ಅದಿಲ್ಲ ಅಂತ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದು. ಸೊ ನನಗೆ ಇಷ್ಟ ಆಯಿತು. ಸೊ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಇವಾಗ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಬಾರ್ಡರು ಅಷ್ಟೇ ದೊಡ್ಡ ಬಾರ್ಡರ್ ಬರುತ್ತೆ ಇದು. ಮತ್ತು ಕಲರು ಒಂಥರ ಗ್ರೀನ್ ಬ್ಲೌಸ್ ಬಂದಿದೆ, ಲಾಂಗ್ ಬಾರ್ಡರ್ ಇದೆ ಇದು. ಸೊ ಇದು ಪ್ರೈಸ್ ಬಂದು ನಾನು ಟ್ವೆಲ್ ತೌಸಂಡ್ ಪೇ ಮಾಡಿದ್ದು.
ಹ್ಮ್ ಚೆನ್ನಾಗೈತೆ ಅದೇನೆ.
ಅದ್ ಕೊಡ್ರಿ ಕೆಳಗಡೆ.
ಅದೇ ಇಲ್ಲಿ ಬಿಡು, ಸ್ಕೈ ಬ್ಲೂ.
ಕೆಳಗಡೆ ಇದು ಒಂಥರ ಹಣಿ ಕಲರ್.
ಅದೇ ಅದ್ರ
ಬಾರ್ಡರ್ ಅಲ್ಲ.
ನೀವು ಮೊನ್ನೆ ಸ್ಟೇಟಸ್ ಹಾಕಿದ್ರಲ್ಲ ಅದು.
ಹೌದಾ?
ಹಬ್ಬದ ಸೀಸನ್ ಅಲ್ವಾ, ಎಲ್ಲ ಖಾಲಿ. ಸಮಾಧಾನ ಸಮಾಧಾನ.
ಇಷ್ಟ ಆಯ್ತಾ ಇಲ್ಲ?
ಯಾರಿಗೆ?
ಅಕ್ಕ, ಗುಲ್ಲತ್ತೇನ ಹೈಲೈಟು ನಿನ್ ಬ್ಲಾಗಲ್ಲಿ ಹೆಂಗ್
ಬ್ರೋಕೆಟ್ ಸ್ಯಾರಿ ನೋಡ ಆಂಟಿ, ಅಲ್ಲೊಂದು ಐತಲ್ಲ ಚೆನ್ನಾಗಿದೆ.
ನೋಡಿದ್ರೆ ಆಂಟಿ ಬೇಡ ಅಂತ ಐತೆ.
ಯಾಕಂಟಿ?
ಅಯ್ಯೋ, ಹೇಳಮ್ಮ ಏನು.
ಶ್ರೇಯಸ್ಕೊಂದು ನೋಡು, ಸಿಮೆಂಟ್ ಕಲರ್.
ಇದು ಒಂದು ನೋಡು, ಓಪನ್
ಬ್ಲೌಸ್ ಎಲ್ಲ ಕಾಂಟ್ರಾಸ್ಟ್ ಬರುತ್ತೆ.
ಕನ್ಫ್ಯೂಷನ್ ಅಲ್ವಾ ಆಂಟಿ? ಕನ್ಫ್ಯೂಷನ್. ಇವಾಗ ಇದು ಇಷ್ಟ ಆಯ್ತಾ? ಇದು
ಇದು ಚೆನ್ನಾಗಿ ಬಾರ್ಡ್ರು, ಇದು ಮೇಲ್ ಕಲರ್ ಒಂಥರ.
ಬೇರೆ ಕಲರ್ ಪೀಸ್ ಇದೆ ನೋಡು.
ಇಲ್ಲ ಅಂತ ಎಲ್ಲ ತೋರ್ಸು.
ಇಲ್ಲ, ಇದು ಆಲ್ಮೋಸ್ಟ್ ಇನ್ನೊಂದು ಸಿಮಿಲರ್.
ರಕ್ಷಿತಾನೇ ಎಲ್ಲ
ನಿಮ್ ಗ್ರೀನೇ ಒಂಥರ.
ಗ್ರೀನ್ ತೋರ್ಸಿದ್ರಾ? ಇಲ್ಲ.
ಯಾವ್ದ್ರಲ್ಲಿ ಆಂಟಿ?
ಇದ್ರಲ್ಲಿ.
ಡಾರ್ಕ್ ಗ್ರೀನ್ ಅಂದ್ರೆ ಆಂಟಿ ಅವಾಗಲೇ ಫಸ್ಟ್ ಒಂದ್ ತೆಗೆದ್ರಲ್ಲ ಬ್ರೌನ್ ತರ ಅದು.
ಅದು ಒಂಥರ ಮೆಂತ್ಯ ನೋಡಿ ಈ ತರ.
ಏನಂತ?
ಇವಾಗಲೇ ಗ್ರೀನ್ ತಗೋಬಿಟ್ರೆ.
ಆ ನಾನು ಸೇಮ್ ಹೇಳಿದ್ದು. ಇದು ಅಮ್ಮು ಸೆಲೆಕ್ಟ್ ಮಾಡಿರೋದು.
ಇದು ಚೆನ್ನಾಗೈತ ದಿನ?
ದಿನೋ
ನೋಡೇ ಇಲ್ಲ.
ಇದು ನಂದು.
ಚೆನ್ನಾಯ್ತಾ? ಏ ಕರೆಕ್ಟ್ ಆಗಿ ಹೇಳು.
ನಂದಿದು. ಇದು ನಮ್ಮ ತಾಯತ್ತದು ಇದು.
ಅಕ್ಕ, ಇಲ್ಲ ಅಂದ್ರೆ ಅದ್ ನೋಡ್ಲಾ ಲ್ಯಾವೆಂಡರು?
ಆಯ್ತಲ್ಲ ತಾಯ್ತೆ, ಫೈನಲಿ ಸೆಲೆಕ್ಟ್ ಆಯ್ತು ನಿಂದು.
ಇದು ತಾಯತ್ತೆದು.
ಕೇಳು.
ಕೇಳೋಣ.
ಏ ಇವೆರಡ್ರಲ್ಲಿ ಯಾವ್ದು ಚೆನ್ನಾಗೈತೆ ಕೇಳು. ಇವೆರಡ್ರಲ್ಲಿ ಯಾವ್ದು?
ಓಪನ್.
ಇದ
ಇದು ಎರಡರಲ್ಲಿ ಯಾವ್ದು ಚೆನ್ನಾಗೈತೆ ಅಂತ ಕೇಳ್ತಾವ್ರ ಆಂಟಿ.
ಇವೆರಡ್ರಲ್ಲಿ ಯಾವ್ದು ಚೆನ್ನಾಗೈತಕ್ಕ?
ಅವ್ರ ಮನೆ ಗುರುಪ್ರವೇಶದಲ್ಲಿ ಎಲ್ಲದರಲ್ಲಿ ಇದೇ ತಗೊಂಡು.
ಇವೆರಡ್ರಲ್ಲಿ ಯಾವ್ದು ಚೆನ್ನಾಗೈತೆ?
ಬಾರ್ಡರ್ ಇದು ಇವಾಗ ಟ್ರೆಂಡಿಂಗ್ ಬಾರ್ಡರ್ ಚೆನ್ನಾಗೈತೆ ಇದು.
ಆಯ್ತಾ?
ಈ ಕಲ್ಲು ಬರ್ತದೆ.
ಐತೆ.
ಚೆನ್ನಾಗೈತಂತೆ.
ಇದು ಇನ್ನೊಂದು ಮನತ್ತೆ ಸೆಲೆಕ್ಟ್ ಮಾಡಿರೋದು.
ಲೋಕಿ ಅಂಟಿದು.
ಇದು ಗುಂಡತ್ತೆ. ಇದು
ಗುಂಡತೆ.
ಹನ್ನೊಂದು ಚೆನ್ನಾಗೈತೆ.
ಗುಂಡತ್ತೆ ಫಸ್ಟೇ.
ಆಂಟಿ, ಚಂದ್ರ ಆಂಟಿ, ಆ ಪಿಂಕ್ ಬೇಡ ನಿಮ್ಗೆ, ದೊಡ್ಡ ಬಾರ್ಡ್ರು ಐತಾ ಪಿಂಕ್ ಅದು?
ಇದು
ನಮ್ಮಮ್ಮದು.
ನಿಮ್ಮಮ್ಮ ಸೆಲೆಕ್ಟ್ ಮಾಡಿದಲ್ಲ.
ಹ್ಮ್ ಮನತೆದು.
ಇದು ಮನ್ನತ್ತೆದು.
ಈ ಪಿಂಕ್ ಐತಾ ಆಂಟಿ? ಮತ್ತೆ ಅದು ದೊಡ್ಡ ಬಾರ್ಡ್ರು ಚೆನ್ನಾಗಿದ್ದ.
ಹ್ಞೂ,
ಗ್ರೀನ್ ಹೊಲ್ಸು ಚೆನ್ನಾಗಿ, ನೆವಿ ಬ್ಲೂ ಹೊಲ್ಸಿದ್ರು ಚೆನ್ನಾಗಿರುತ್ತೆ ಇದು.
ಮನತೆದು.
ನೋಡಿ, ಈ ನೀಲಿ ಕಲರ್ ಬ್ಲೌಸ್ ಹೊಲ್ಸಿದ್ರು ಚೆನ್ನಾಗಿರುತ್ತೆ.
ಇದು ಲೋಕಿ ಅಂಟಿದು.
ನೋಡು, ರಕ್ಷಿತಾಗ್ ತೋರಿಸಿದ್ದು.
ಅಲ್ಲ, ಫಸ್ಟ್ ಒಂದು ಮೆಂತ್ಯ ಕಲರ್ ಅಲ್ಲಿ ತೋರ್ಸಿದ್ರು.
ಇದ್ ನೋಡು, ಇದ್ ಚೆನ್ನಾಗೈತೆ ಕೇಳು.
ಚೆನ್ನಾಗೈತೆ ಇದೂನು.
ಅಲ್ಲ, ಈಗ ತೋರ್ಸು.
ಅಲ್ಲ, ಇದು ಇದು ಚೆನ್ನಾಗೈತಾ?
ಇದು ಚೆನ್ನಾಗೈತಾ ದಿನೋ?
ಇದೇ ಚೆನ್ನಾಗಿದೆ ಆಂಟಿಗೆ.
ಇದು ಚೆನ್ನಾಗೈತಾ?
ಅಕ್ಕ, ಯಾವ್ದು ಚೆನ್ನಾಗೈತಕ್ಕ?
ಯಾಕಂದ್ರೆ ದೊಡ್ಡ ಬಾರ್ಡ್ರ್ ಅದು ಚೆನ್ನಾಗಿದೆ ಅಂತ.
ಹ್ಮ್, ಅದಕ್ಕೆ ದೊಡ್ಡ ಬಾರ್ಡರ್ ತಗೋ.
ರಕ್ಷಿತಾ ತಗೊಂಡಿದ್ದ ಅದೇ ಥರದ್ದೇ ನೀವು ಪಿಂಕ್.
ದಿನ ಅಕ್ಕ, ಯಾವ್ದು ಚೆನ್ನಾಗೈತೆ?
ನೀನ್ ತಗೊಂಡವ ಅಂತ ನೀನ್ ನೀನ್ ಆಮೇಲೆ ಬರ್ತೀಯ.
ಇನ್ನೂ ಇಲ್ಲ.
ಇದಿಷ್ಟು ಸ್ಯಾರಿ ನಾವು ಎಲ್ಲ ಫೈನಲ್ ಆಗಿ ಸೆಲೆಕ್ಟ್ ಮಾಡಿರೋದು. ಇದು ಫಸ್ಟ್ ಒನ್ನು ಇಂಚರ ಅವ್ರ ಮಮ್ಮಿ ಅವ್ರದ್ದು, ಆಮೇಲೆ ನಮ್ಮ ಚಿಕ್ಕಮ್ಮದು, ಆಮೇಲೆ ನಮ್ಮ ಶ್ರೇಯಸ್ ಅವ್ರ ಮಮ್ಮದು. ಇದು ಗ್ರೀನು ಪಿಂಕ್ ಇರೋದು ಇಂಚರದು. ಅದಾದಮೇಲೆ ನಂದು ನೋಡಿರ್ತೀರ, ಇದು ನಮ್ಮ ಪ್ರಜ್ಜೋರ ಅಮ್ಮದು. ಸೊ ಹಿಂಗೆ ಒಬ್ಬೊಬ್ಬರು ಅತ್ತೆದಿರ್ದು ಅದೆಲ್ಲನೂ. ಇನ್ನೊಬ್ಬರು ಅತ್ತೆ ಬಂದು ತ್ರೀ ಸ್ಯಾರೀಸ್ ಅವ್ರದ್ದು ಕೋ ಸಿಸ್ಟರು ಅವ್ರದ್ದೆಲ್ಲ ಸೆಲೆಕ್ಟ್ ಆಗಿದೆ.
ಸೇರ್ತಾ ಇರ್ಲಿ ಅಂತ ಹೇಳಿ.
ನೆಕ್ಸ್ಟ್ ವರ್ಷ ಇನ್ನ ಜಾಸ್ತಿ ತಗೊಳ್ಳಿ, ಜಾಸ್ತಿ ಬೆಲೆ ತಗೊಳ್ಳಿ.
ಜಾಸ್ತಿ ಸ್ಕೂಲ್ ಹತ್ರನೂ ಹೋಗ್ಬಿಟ್ಟು ಹೋದೆ.
ಹಾ, ಸುಮ್ನೆ.
ಹ್ಮ್, ಸ್ಕೂಲ್ ಹತ್ರ. ಹಾ, ಮ್ಯಾಮ್ ಹೇಳಿದ್ರು.
ಫೈನಲಿ saree shopping ಎಲ್ಲ ಆಯಿತು.
ಯಾರಿಗೆ?
ಇಲ್ಲ, ಅವ್ರದ್ದೊಂದು ಹತ್ರ ಹಂಗೆ ಇಡ್ಬೋದಲ್ಲ ಹಿಂದೆಗಡೆನೆ.
ಶಾಪಿಂಗ್ ಮಾಡೋ ಇದರಲ್ಲಿ ಹೊಟ್ಟೆ ಹಶ್ವಾಗ್ತಿರೋದೇ ಗೊತ್ತಾಗಲಿಲ್ಲ. ಈಚೆ ಬಂದಿದ ತಕ್ಷಣ ಎಲ್ಲರಿಗೂ ಊಟ ಮಾಡಬೇಕು ಊಟ ಮಾಡಬೇಕು ಅನ್ನಿಸ್ತಾ ಇತ್ತು. ಸರಿ, ಈಚೆ ಬಂದಮೇಲೆ ಒಂದು ಸ್ವಲ್ಪ ಅಲ್ಲಿಂದ ಒಂದು ಟೆನ್ ಮಿನಿಟ್ಸ್ ಮುಂದೆ ನಮಗೆ ಅಲ್ಲಿ ಹೋಟೆಲ್ ಸಿಕ್ತು. ಎಲ್ಲ ಮೀಲ್ಸ್ ಎಲ್ಲ ತೊಗೊಳೋರು ಮೀಲ್ಸ್ ತೊಗೊಂಡಿದ್ರು. ನಾನು ನಕ್ಷತ್ ದೋಸೆ ತೊಗೊಂಡಿದ್ವಿ. ಮೀಲ್ಸಲ್ಲಿ ಒಬ್ಬಟ್ಟು ಕೊಟ್ಟಿದ್ರು, ಮೈಲ್ಡಾಗಿ ಸ್ವೀಟ್ ಮೈಲ್ಡಾಗಿ ಎಷ್ಟು ಚೆನ್ನಾಗಿತ್ತು ಅಂತಂದರೆ ನಮಗೆ ವರ್ತ್ ಅನಿಸ್ತು ಆ ಮೀಲು. ಸೊ ನಾನು ನಕ್ಷತ್ ದೋಸೆ ಇಷ್ಟ ಆಗುತ್ತೆ ಅಂದ್ಬಿಟ್ಟು ದೋಸೆ ತೊಗೊಂಡು, ಅವ್ನು ಫುಲ್ಲು ತಿನ್ನಲ್ಲ ಅಂದ್ಬಿಟ್ಟು ನಾನು ಸ್ವಲ್ಪ ಶೇರಿಂಗ್ ಮಾಡಿಕೊಂಡೆ ಅವನ ಜೊತೆ. ಮತ್ತು ತಿರ್ಗಾ ನನಗೆ ಮತ್ತು ಮೀಲ್ಸಲ್ಲೇ ಒಂದು ಸ್ವಲ್ಪ ಅನ್ನ ರಸ ಎಲ್ಲ ತಿಂದ್ಕೊಂಡೆ ನಾನು, ನಂಗೆ ಅದು ಸಾಕಾಯಿತು. ತಿರ್ಗಾ ಎಲ್ಲರೂ ಕಾಫಿ ತೊಗೊಂಡು, ಅದು ಎಷ್ಟೊತ್ತು ಏನು ಅಂತ ಎಲ್ಲ ಮ್ಯಾಟ್ರ್ ಆಗಲ್ಲ, ಕಾಫಿ ಅಂತೂ ಇರಲೇಬೇಕು. ಸೊ ನನಗಂತೂ ಅಲ್ಲೂ ಕಾಫಿ ಕುಡ್ದಿರಲಿಲ್ಲ, ನನಗೆ ಎಲ್ಲಾದರೂ ಈಚೆ ಹೋದಾಗ ಕುಡಿಬೇಕು ಅನಿಸ್ತಾ ಇರುತ್ತೆ. ಆ ಕ್ಲೈಮೇಟಿಗೂ ಅಷ್ಟೇ ತುಂಬ ಮಳೆ ಬರ್ತಾಯಿತ್ತು ಅಲ್ಲಿ ನಾವು ಒಳಗಡೆ ಹೋದ್ಮೇಲೆ. ಮಳೆ ಬಂದಾಗ ನನಗೆ ಕಾಫಿ ಟೀ ಎಲ್ಲ ಕುಡಿಬೇಕು ಅನಿಸುತ್ತೆ ಜಾಸ್ತಿ, ಎಸ್ಪೆಷಲಿ ಕಾಫಿ. ಹೋಟೆಲಿಗೆ ಬಂದ್ರಂತೂ ಕಾಫಿ. ರೀತುನ ಮತ್ತು ನಮ್ಮ ಅತ್ತೆನ ಡ್ರಾಪ್ ಮಾಡಿ ಆನ್ the way Hebbal Hebbal ಹತ್ರ ಅವರಿಬ್ಬರನ್ನ ಡ್ರಾಪ್ ಮಾಡಿ ನಾನು ಹಂಗೆ ಮನೆಗೆ ವಾಪಸ್ ಬರಬೇಕಾಗಿತ್ತು. ಹಂಗೆ ಒಂದು ಟೆನ್ ಮಿನಿಟ್ಸ್ ವೆಯ್ಟ್ ಮಾಡಿ ನನ್ನ ತಂಗಿ ಮತ್ತು ನಮ್ಮ ಮಮ್ಮಿ ಮತ್ತು ನಮ್ಮ ಅತ್ತೆ ಅವರ ಕೋ ಸಿಸ್ಟರ್ಸ್ ಅವರೆಲ್ಲ ನೋಡಿರಲಿಲ್ಲ, ಅವರೆಲ್ಲ ಮನೆ ಹತ್ರ ಬಂದಿದ್ದರು. ಅವರು ಎಲ್ಲ ಸ್ಯಾರೀಸೆಲ್ಲ ನೋಡ್ತಾಯಿದ್ರು.
ಫುಲ್ಲು ಶಾಪಿಂಗ್ ಎಲ್ಲ ಮುಗೀತು. ಇವಾಗ ಮನೆಗೆ ಹೋಗ್ತಾ ಇದ್ದೀನಿ. ಟೈಮ್ ಬಂದು ಫೋರ್ ಫಿಫ್ಟೀನ್ ಆಗಿದೆ ಈಗ. ನಾನು ಮನೆಗೆ ಹೋಗೋಷ್ಟೊತ್ತಿಗೆ ಇವಾಗ ಟ್ರಾಫಿಕ್ ಇರುತ್ತೆ. ಇನ್ನು ಒಂದು five o'clock five fifteen reach ಆಗ್ತೀನಿ ನಾನು. ನನ್ನ ಮನೆ ಬಿಟ್ಟಿದ್ದು ಎಂಟೂವರೆ, ಇಲ್ಲಿ ನಾವು ಕರೆಕ್ಟಾಗಿ ಬಿಟ್ಟಾಗ ನೈನ್ ಫಾರ್ಟಿ ಫೈವ್ ಆಗಿತ್ತು. ಸೊ ಲೇಡೀಸ್ ಶಾಪಿಂಗ್ ಅಂತಂದರೆ ನೋಡಿ ಇಷ್ಟೊತ್ತಾಗುತ್ತೆ. ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ವಿಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ನೋಡಿ ಅಂತ ಹೇಳ್ತಾ thank you for watching.